ಬೆಂಗಳೂರು ದೂರದರ್ಶನ ಕೇಂದ್ರದ ಪ್ರಾದೇಶಿಕ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ತಿಂಗಳ ವಾರ್ತಾ ಸಂಚಿಕೆ ಸುದ್ದಿ ಸೌರಭದ 99ನೇ ಸಂಚಿಕೆ ಇದೇ ಭಾನುವಾರ ಫೆಬ್ರವರಿ 25ನೇ ತಾರೀಕು ರಾತ್ರಿ 8:30ಕ್ಕೆ. ಈ ಸಂಚಿಕೆಯಲ್ಲಿ ಮೈಸೂರಿನ ಪ್ರಾಚ್ಯ ವಿದ್ಯಾ ಸಂಶೋಧನಾಲಯದಿಂದ ಸಂಸ್ಕೃತ ಹಳೆಗನ್ನಡ ತಾಳೆಗರಿ ಹಸ್ತಪ್ರತಿಗಳ ಸಂರಕ್ಷಣೆ,
ಎಲ್ಲ ಜನಸಾಮಾನ್ಯರು, ವಿದ್ವಾಂಸರು, ವಿದ್ಯಾರ್ಥಿಗಳು ಈ ಲಾಭವನ್ನು ಪಡೆದುಕೊಳ್ಳಬೇಕು. ಅದಕ್ಕೆ ಏನೇನು ಇಲ್ಲಿಂದ ನಮ್ಮ ಸಂಸ್ಥೆಯಿಂದ ಸಹಕಾರ ಕೊಡಬೇಕು, ಆ ಎಲ್ಲವನ್ನು ಕೂಡ ನಾವು ಕೊಡಲಿಕ್ಕೆ ಸಿದ್ಧರಿದ್ದೇವೆ ಅಂತ.
ವಿಜಯಪುರದ ಜಟ್ಟಗಿ ತಾಂಡದ ಸರ್ಕಾರಿ ಶಾಲೆಯ ನೆಚ್ಚಿನ ಶಿಕ್ಷಕ ಬಸವರಾಜ ಲಮಾಣಿ,
ಬೇಕಾಗಿರುವಂಥ ಮಕ್ಕಳಿಗೆ ವಿಶೇಷ ರೀತಿಯಿಂದ ಏನು ಚಟುವಟಿಕೆಗಳನ್ನು ಮಾಡಬೇಕಾಗಿದ್ದು, ಆ ಚಟುವಟಿಕೆಗಳನ್ನು ನಾನು ಲೋ ಕಾಸ್ಟ್ ಮತ್ತು ಲೋ ಕಾಸ್ಟಲ್ಲಿ ಸಾಕಷ್ಟು ಟೀಚಿಂಗ್ ಏಡ್ಗಳನ್ನು ಮಾಡಿ ಮಕ್ಕಳೇ ಮಾಡುವ ರೀತಿಯಲ್ಲಿ ಮಾಡಿರುವಂಥದ್ದು.
ಕುಂದಾಪುರದ ಪ್ರಗತಿಶೀಲ ರೈತ ರಮೇಶ್ ನಾಯ್ಕಗೆ ಕೋಟ್ಯಾಧಿಪತಿ ಕೃಷಿಕ ಪ್ರಶಸ್ತಿ.
ಇದರಲ್ಲಿ ಎಕ್ಸ್ಪರ್ಟ್ಸ್ ಇದ್ದಾರೆ, ಕೆಲವು ತೋಟ ಮಾಡಿ ಲಾಭ ಮಾಡಿದವರು. ಈಗ ಇಂಥವ್ರನ್ನು ಕಾಂಟ್ಯಾಕ್ಟ್ ಆಗಿ ಏನು ಲೇಟೆಸ್ಟು ಅಪ್ಡೇಟ್ ಇದೆ ಅಥವಾ ಹೊಸದಾಗಿ ಏನು ಟೆಕ್ನಾಲಜಿ ಬಂದಿದೆ, ತಂತ್ರಜ್ಞಾನ ಬಂದಿದೆ, ಅದನ್ನೆಲ್ಲ ನಾವು ಉಪಯೋಗಿಸ್ಕೊಂಡು ಮಾಡಿದರೆ ತೋಟ ಖಂಡಿತ ಸಕ್ಸಸ್ ಆಗ್ತದೆ.
ಹಾಗೂ ದೇಸಿ ರಾಸುಗಳಿಗೆ ಮೇವುಣಿಸುತ್ತಿರುವ ಪಾವಗಡದ ಶ್ರೀ ರಾಮಕೃಷ್ಣ ಸೇವಾಶ್ರಮ.
ಇವುಗಳನ್ನು ಉಳಿಸ್ಕೊಂಡ್ರೆ ನಮ್ಮ ಈ ರಾಜ್ಯದಲ್ಲಿ ವಿಶೇಷವಾದ ತಳಿಗಳನ್ನು ಸಂರಕ್ಷಣೆ ಮಾಡ್ದಂಗೆ ಆಗತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಗೋಮಾತೆಯ ಸೇವೆ ಶಬ್ದ ಇಲ್ಲದೆ ನಿಶಬ್ದವಾಗಿ ತಮ್ಮ ಪಾಡು ತಾವು ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸುದ್ದಿ ಸೌರಭ ಫೆಬ್ರವರಿ 25ನೇ ತಾರೀಕು ಭಾನುವಾರ ರಾತ್ರಿ 8:30ಕ್ಕೆ. ಮರುಪ್ರಸಾರ ಮಾರ್ಚ್ ತಿಂಗಳ 3ನೇ ತಾರೀಕು ಭಾನುವಾರ ಮಧ್ಯಾಹ್ನ 2 ಗಂಟೆಗೆ. ತಪ್ಪದೇ ವೀಕ್ಷಿಸಿ.